ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ದ್ರೌಪದಿ ಸ್ವಯಂವರದ ನಂತರ ಎಲ್ಲರೂ ಹಸ್ತಿನಾಪುರಕ್ಕೆ ಹೊರಡೋಕ್ಕೆ ಸಿದ್ಧವಾಗ್ತಾ ಇರ್ತಾರೆ. ಆಗ ಭೀಮ ಏನು ಮಾಡ್ತಾನೆ, ಕೃಷ್ಣನನ್ನು ನೀನು ನಮ್ಮ ಜೊತೆಗೆ ಹಸ್ತಿನಾವತಿಗೆ ಬಾ ಅಂತ ಕರೀತಾನೆ. ಅವನಿಗದು ಇಷ್ಟ ಇರೋದಿಲ್ಲ. ಏಕೆ ಅಂತಂದರೆ ತಾನು ಹೋದರೆ ಜನ ತನ್ನನ್ನು ನೋಡಲಿಕ್ಕೆ ಮುತ್ಕೊಳ್ತಾರೆಯೇ ವಿನ ಪಾಂಡವರ ಕಡೆ ಗಮನ ಕೊಡಲ್ಲ. ಈಗ ಸದ್ಯಕ್ಕೆ ಪಾಂಡವರು ಜನರ ವಿಶ್ವಾಸವನ್ನು ಪಡಿಬೇಕು ಅಂಥೇಳಿ ಅವನು ತಾನು ಬರೋಲ್ಲ ಅಂತ ಹೇಳ್ತಾನೆ. ಆದರೆ ಭೀಮ ಮತ್ತು ದ್ರೌಪದಿಯರ ಒತ್ತಾಯದಿಂದಾಗಿ ಬರ್ತೀನಿ ಅಂಥೇಳಿ ಒಪ್ಕೋತಾನೆ. ಈಗ ಕೃಷ್ಣ ಅರ್ಜುನನ ಜೊತೆ ಮಾತಾಡ್ತಾ ಕೂತಿರ್ತಾನೆ. ಮಾತಾಡ್ತಾ ಕೂತ್ಕೊಂಡು ಅವರು ಮತ್ತೆ ಅದೇ ಚರ್ಚೆ ಮಾಡ್ತಾ ಇರ್ತಾರೆ. ಕೃಷ್ಣ ಕೇಳ್ತಾನೆ, ನಿನಗೆ ಈಗ ಯಾವುದಪ್ಪ ಒಳ್ಳೆಯದು ಅಂತ ಅನಿಸುತ್ತೆ? ದ್ರೌಪದಿ ಜೊತೆಗೆ ಎಲ್ಲರೂ ಸಮಾನವಾಗಿ ಬದುಕಿ ಬಾಳಿ ಸುಖ ಹಂಚಿಕೊಂಡು ಎಲ್ಲರೂ ಬಲಿಷ್ಠರಾಗೋದು ಉತ್ತಮ ಅನಿಸುತ್ತಾ, ಅಥವಾ ಪ್ರತಿಯೊಬ್ಬರು ತಮ್ಮ ಪಾಡಿಗೆ ತಾವು ಬದುಕೋದು ಉತ್ತಮ ಅನಿಸುತ್ತೋ? ನಿನಗೆ ಯಾವ ಧರ್ಮ ಅನಿಸುತ್ತೆ ಅಂತ ಅರ್ಜುನನನ್ನು ಕೃಷ್ಣ ಕೇಳ್ತಾನೆ. ಅರ್ಜುನನಿಗೆ ಗೊಂದಲ ಶುರುವಾಗುತ್ತೆ. ಏನು ಉತ್ತರ ಹೇಳಬೇಕು ಅಂತ ಅವನಿಗೆ ತೋಚೋದಿಲ್ಲ. ಒಂದು ಗಳಿಗೆ ಯೋಚನೆ ಮಾಡ್ತಾನೆ. ಆಮೇಲೆ ಹೇಳ್ತಾನೆ, ಅಲ್ಲ, ನಾನು ಸ್ಪರ್ಧೆಯಲ್ಲಿ ಗೆದ್ದಿದ್ದೀನಿ, ಅದಕ್ಕೋಸ್ಕರ ನನಗೇನಾದರೂ ಕೊಡಬೇಕಲ್ವಾ? ನನಗೂ ಹೆಮ್ಮೆ ಇದೆ, ಜಂಬ ಇದೆ, ನೀನು ಏನು ಬೇಕಾದರೂ ಅಂದ್ಕೋ, ಸ್ಪರ್ಧೆಯಲ್ಲಿ ಗೆದ್ದಿರೋನು ನಾನು, ನನಗೆ ಅಂತ ಬೇಡವಾ? ನನಗೆ ಅವಳು ಹೆಂಡತಿ ಆಗೋದು ಬೇಡವಾ ಅಂತ ಅಂದ್ಬಿಟ್ಟು ನನಗೆ ಈ ಥರ ಅನ್ನಿಸ್ತಾ ಇದೆ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹೌದಪ್ಪ, ದ್ರೌಪದಿ ನಿನಗೊಬ್ಬನಿಗೆ ಬೇಕು ಅಂತ ನಿನಗನ್ಸೋದು ಸಹಜ, ಆದರೆ ನಿನ್ನ ಅಣ್ಣ ತಮ್ಮಂದ್ರಿಗೆ ಕೊಡಬೇಕಾಗಿರೋದು ಏನೂ ಇಲ್ವಾ? ಯುಧಿಷ್ಠಿರ ನಿನ್ನನ್ನು ತಂದೆ ಥರ ಸಲಹಲಿಲ್ವಾ? ಇನ್ನು ಭೀಮ ಎಷ್ಟೋ ಸಲ ನಿನ್ನನ್ನು ಕಾಪಾಡ್ದ, ಅವನು ಇಲ್ಲ ಅಂತಂದರೆ ನೀನು ವಾರಣಾವತದಿಂದ ಬದುಕು ಬರೋಕ್ಕಾಗ್ತಿತ್ತಾ? ಹಾಗೆ ರಾಕ್ಷಸಾವೃತದಿಂದ ಬದುಕಿ ಬರೋದಕ್ಕೆ ಆಗ್ತಿತ್ತಾ ಅಂಥೇಳಿ ಕೇಳ್ತಾನೆ. ಅವನ ಮಾತಿಗೆ ಅರ್ಜುನನಿಗೆ ಏನು ಉತ್ತರ ಕೊಡೋಕ್ಕೂ ಆಗೋದಿಲ್ಲ. ಹೌದು, ಅಣ್ಣ ತನ್ನನ್ನು ಮಗನ ತರಹ ಸಲಹಿದ್ದಾನೆ, ಜೊತೆಗೆ ಭೀಮ ಕೂಡ ಅಪಾಯದಲ್ಲಿ ತಮ್ಮನ್ನು ಕಾಪಾಡಿದ್ದಾನೆ ಅಂತ ಅಂದ್ಕೊಳ್ತಾನೆ. ಮತ್ತು ಕೃಷ್ಣ ಮಾತು ಮುಂದುವರಿಸ್ತಾನೆ, ಇನ್ನು ನಿಮ್ಮ ತಾಯಿ ಕುಂತಿ, ಅಂದರೆ ನಮ್ಮತ್ತೆ ಕುಂತಿ ನಿಮಗೋಸ್ಕರ ಇಷ್ಟು ದಿನ ಬದುಕಿದ್ದಾಳೆ, ಇನ್ನು ನೀವು ಒಬ್ಬೊಬ್ಬರು ಬೇರೆ ಆಗಿಬಿಟ್ರೆ ಆಕೆಗೆ ಬದುಕೋಕ್ಕೆ ಸಾಧ್ಯನಾ? ಇನ್ನು ತಾತ ಭೀಷ್ಮರು ಮತ್ತು ಪರಮ ಪೂಜ್ಯ ಮಾತೆ, ನೀವು ಅವ್ರಿಗೆಲ್ರಿಗೂ ಬೆಂಬಲವಾಗಿರ್ತೀರ ಅಂತಲ್ವ ಆಕೆ ನಿಮ್ಮನ್ನು ಸಾಕಿ ಸಲಹಿದ್ದು. ಈಗ ನೀನು ಈ ಅಣ್ಣ ತಮ್ಮಂದ್ರನ್ನ ಬಿಟ್ಟು ಹೋದರೆ ಅವ್ರುಗಳಾದರೂ ಏನು ಅಂದ್ಕೊಳ್ತಾರೆ ಅಂತ ಕೇಳ್ತಾನೆ. ಆಗ ಕೃಷ್ಣ ಅರ್ಜುನನಿಗೆ ತಡೆಯೋಕ್ಕಾಗೋದಿಲ್ಲ. ಅವನು ಹೇಳ್ತಾನೆ, ಅಲ್ಲ, ನೀನು ಎಲ್ಲರ ಸುಖವನ್ನು ಕುರಿತು ಯೋಚನೆ ಮಾಡ್ತೀಯ, ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡಲ್ವಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಸ್ವಲ್ಪ ಗಡಸಾಗಿ ಹೇಳ್ತಾನೆ, ಅಂದರೆ ನಿನ್ನನ್ನು ಯಾರು ಪ್ರೀತಿಸ್ತಾರೋ ಅವರ ದುಃಖದ ಮೇಲೆ ನಿನ್ನ ಸಂತೋಷದ ಗೋಪುರ ಕಟ್ಕೋತೀಯ, ಅಂತ ಕೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಇಲ್ಲ ಇಲ್ಲ, ನನಗೆ ಅವರನ್ನೆಲ್ಲ ಸಂಕಟಕ್ಕೆ ಗುರಿ ಮಾಡಬೇಕು ಅನ್ನೋ ಉದ್ದೇಶ ಖಂಡಿತ ಇಲ್ಲ. ಆದರೆ ಯಾವ ಜೀವ ನಾನು ಹತಾಶನಾಗಿ ಸಂಕಟ ಪಡಬೇಕಲ್ಲ, ಅದು ನನಗಿಷ್ಟ ಇಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಇನ್ನು ದ್ರೌಪದಿ ಉಳಿದವರನ್ನು ಬಿಟ್ಟು ನಿನ್ನ ಜೊತೆಗೆ ಇದ್ದರೆ ಅಥವಾ ನಿನ್ನನ್ನು ಬಿಟ್ಟು ಉಳಿದ 4 ಜನದ ಜೊತೆ ಇದ್ದರೆ ಅವಳಿಗೆ ಸಂತೋಷನಾ ಅಂತ ಕೇಳ್ತಾನೆ. ಆಗ ಅರ್ಜುನ, ಅಯ್ಯೋ ಎಲ್ಲ ಸಿಕ್ಕಾಗಿದೆ, ಬರೀ ಗೊಂದಲ ಅಂತ ಹೇಳಿಬಿಟ್ಟು ತಲೆಯನ್ನು ಅಲ್ಲಾಡಿಸ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಸಿಕ್ಕೂ ಇಲ್ಲ, ಗೊಂದಲನೂ ಇಲ್ಲ. ಈಗ ನೀನು ಏನು ಯೋಚನೆ ಮಾಡಬೇಕು ಅಂತಂದರೆ, ನೀನು ಒಬ್ಬನೇ ತೃಪ್ತಿ ಪಡಬೇಕಾ ಅಥವಾ ನಿನ್ನನ್ನು ಪ್ರೀತಿಸೋರು ನೀನು ಪ್ರೀತಿಸೋರು ಕೂಡ ತೃಪ್ತಿ ಪಡಬೇಕಾ, ಇದು ಸಮಸ್ಯೆ ಅಂತೇಳಿ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ತೃಪ್ತಿ ಪಡಲಿಕ್ಕೆ ಅಲ್ಲ ಅಂತಂದರೆ ಮದುವೆ ಯಾಕೆ ಆಗಬೇಕು ಅಂತ ಹೇಳ್ತಾನೆ. ಆಗ ಕೃಷ್ಣ ಅಸಮ್ಮತಿ ತೋರಿಸ್ತಾ ತನ್ನ ತೋರ್ಬೆರಳನ್ನು ಅಲ್ಲ ಅನ್ನೋ ಹಾಗೆ ಅಲ್ಲಾಡಿಸ್ತಾನೆ. ಆಗ ಮತ್ತೆ ಹೇಳ್ತಾನೆ ಕೃಷ್ಣ, ನೋಡು, ಮದುವೆ ಯಾಕೆ ಆಗಬೇಕು ಅಂತಂದರೆ ನಮ್ಮ ಪುರಾತನ ಶಾಸ್ತ್ರಗಳು ಋಷಿಗಳು ಹೇಳಿದ್ದಾರೆ, ಅದಕ್ಕೋಸ್ಕರ ಅಂತೇಳಿ ಹೇಳ್ತಾನೆ. ಅರ್ಜುನನಿಗೆ ಏನು ಹೇಳೋಕ್ಕೂ ತೋಚದೆ ಹಣೆ ಮೇಲೆ ಕೈ ಇಟ್ಕೊಳ್ತಾನೆ. ಕೃಷ್ಣ, ನಿನ್ನ ಹಾಗೆ ನಾನು ಈ ಒಗಟುಗಳನ್ನು ಬಿಡಿಸೋಕ್ಕೆ ಸಾಧ್ಯ ಇಲ್ಲ, ನಿನಗೆ ಸಮ ಅಲ್ಲ ನಾನು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಈಗಿರೋ ಪರಿಸ್ಥಿತಿಯನ್ನು ನೀನು ಅರ್ಥ ಮಾಡ್ಕೋಬೇಕು. ನಿನ್ನ ಅಣ್ಣ ಮತ್ತು ತಮ್ಮಂದರಿಗೆ ನಿನ್ನಲ್ಲಿ ಪ್ರೀತಿ ಇದೆ, ನಿನಗೂ ಕೂಡ ಅವರಲ್ಲಿ ಪ್ರೀತಿ ಇದೆ. ನೀನು ನನ್ನ ಜೊತೆಗೆ ಬಂದರೆ ಅವ್ರಿಗೆ ದುಃಖ ಆಗುತ್ತಲ್ವಾ, ಅದು ಸ್ವಾಭಾವಿಕ ಅಲ್ವಾ ಅಂತ ಹೇಳಿದಾಗ ಅರ್ಜುನ ಹೌದು ಅಂತ ಒಪ್ಕೊಳ್ತಾನೆ. ಹಾಗೆಯೇ ನಿನ್ನಷ್ಟಕ್ಕೆ ನೀನೇ ಸುಖವಾಗಿರಬೇಕು ಅಂದರೆ ನೀನು ಅದಕ್ಕೂ ಬೆಲೆ ಕೊಡಬೇಕಾಗತ್ತಲ್ವಾ ಅಂತ ಕೇಳ್ತಾನೆ. ಏನು ಬೆಲೆ ಕೊಡಬೇಕು ನಾನು ಅಂತ ಅರ್ಜುನ ಕೇಳ್ತಾನೆ. ನೀನು ದ್ರೌಪದಿಯನ್ನು ಕೈ ಬಿಟ್ಟ ಹಾಗಾಗತ್ತೆ. ಯಾವ ಹೆಂಗಸು, ಅದರಲ್ಲೂ ಒಬ್ಬ ಆರ್ಯ ಸ್ತ್ರೀ ಒಬ್ಬನಿಗಿಂತ ಹೆಚ್ಚು ಮಂದಿ ಗಂಡಸರಿಗೆ ಸಲಿಗೆ ಕೊಡೋದಿಲ್ಲ. ಆದರೂ ಕೂಡ ಹಾಗೆ ಮಾಡೋಕ್ಕೆ ನಿರ್ಧರಿಸಿ ಯಾವ ಜೀವನೂ ಒಂದು ಒಳತೋಟಿಯನ್ನು ಅವಳು ತಂದಿಟ್ಕೊಂಡಿದ್ದಾಳೆ. ಇನ್ನು ನಿಮ್ಮ ಪಾತ್ರವನ್ನು ನೀವು ವಹಿಸಬೇಕು, ನೀವು ಅಜೇಯರು, ಅಪ್ರತಿಹತರು ಆಗಬೇಕು. ಮದುವೆ ಅಂದರೆ ಬರೀ ಕಾಮತೃಪ್ತಿಯ ಸಾಧನ ಅಂತ ಅಂದುಕೊಂಡ್ರೆ ತನ್ನನ್ನು ಮನ್ನಿಸೋಕ್ಕಿಲ್ಲ ಅವಳು, ನಿನ್ನನ್ನು ಕ್ಷಮಿಸೋದಿಲ್ಲ. ಇನ್ನು ನಮ್ಮ ಪುರಾತನ ಋಷಿಗಳ ಹಾಗೆ ಅವಳು ಕೂಡ ಮದುವೆ ಅಂದರೆ ಒಂದು ಪವಿತ್ರ ಕಾರ್ಯ, ಅದರಿಂದ ಕುಟುಂಬಕ್ಕೆ ಮತ್ತು ವಂಶಕ್ಕೆ ಒಂದು ದಾರಿ ಆಗತ್ತೆ, ಹಿಂದಿನವರನ್ನು ಮತ್ತು ಮುಂದೆ ಬರೋ ಮಕ್ಕಳನ್ನು ಕೂಡ ಒಂದಾಗಿ ಪೋಣಿಸುತ್ತೆ, ಧರ್ಮ ಬೆಳಗುತ್ತೆ ಅಂಥೇಳಿ ಅವಳು ತಿಳ್ಕೊಂಡಿದ್ದಾಳೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ಅರ್ಜುನ, ಅವಳು ಬಹಳ ಧೀರಳು ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೀನು ಸ್ಪರ್ಧೆಯಲ್ಲಿ ಗೆದ್ದಾಗ ಅವಳಿಗೆ ಎಷ್ಟು ಸಂತೋಷ ಆಯಿತು ಗೊತ್ತಾ? ನೀನು ನಿನ್ನನ್ನು ಒಬ್ಬನನ್ನೇ ಅವಳು ಮದುವೆ ಆಗ್ತಾ ಇದ್ಲು, ಅವಳಿಗೂ ಅದು ಇಷ್ಟನೇ. ಆದರೆ ನಿಮ್ಮೆಲ್ಲರ ಸೌಖ್ಯಕ್ಕೆ ನೀವೆಲ್ಲರೂ ಒಗ್ಗಟ್ಟಿನಿಂದ ಇರಲಿ, ಜೊತೆಗೆ ತಾಯಿ ಮಾತನ್ನು ಮೀರಬಾರ್ದು ಅಂಥೇಳಿ ಅವಳು ನಿಮ್ಮೆಲ್ಲರನ್ನು ಮದುವೆ ಮಾಡ್ಕೊಳ್ಳೋ ನಿರ್ಧಾರವನ್ನು ಮಾಡಿದ್ಲು ಅಂತ ಕೃಷ್ಣ ಹೇಳ್ತಾನೆ. ಹೌದು ಹೌದು, ಆದರೆ ಎಲ್ಲರ ಹಿತಕ್ಕಾಗಿ ನಾನು ಏನು ಮಾಡಲಾರೆ, ಏನು ಮಾಡಬೇಕು ನನಗೆ ಗೊತ್ತಾಗ್ತಿಲ್ಲ ಅಂತ ಅರ್ಜುನ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅರ್ಜುನ ಏನು ಮಾಡಬೇಕು ಅಂತ ನಿನಗೂ ಗೊತ್ತಿದೆ, ಸ್ವಲ್ಪ ನೀನು ಹದಗೆಟ್ಟಿದೆಯಾ ಅಷ್ಟೇ, ಸ್ವಲ್ಪ ಅಹಂ ಕೂಡ ನಿನಗೆ ಬಂದಿದೆ, ನಾನು ಗೆದ್ದಿರೋದು ನಾನೊಬ್ಬನೇ ಅನುಭವಿಸ್ಬೇಕು ಅನ್ನೋ ಮನಸ್ಥಿತಿ ನಿನಗೆ ಆಗಿದೆ, ನೀನು ಧರ್ಮದ ವಿಚಾರದಲ್ಲಿ ನೀನು ಯೋಚನೆ ಮಾಡೋಕ್ಕಾಗ್ತಿಲ್ಲ ಅಂಥೇಳಿ ಮಗುವನ್ನು ತಟ್ಟುವ ಹಾಗೆ ಅವನನ್ನು ತಟ್ಟುತ್ತಾನೆ. ಆಗ ಅರ್ಜುನ ಹೇಳ್ತಾನೆ, ನನಗೆ ಮನಸ್ಸು ಮತ್ತು ಹೃದಯ ಎಲ್ಲ ಪೂರ್ತಿ ಮುಳುಗೋಗಿದೆ ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ಹೇಳ್ತಾನೆ, ನೋಡು, ಸುತ್ತಲೂ ವಿಪತ್ತಿದೆ ನಿನಗೆ ಅಥವಾ ಹಸ್ತಿನಾಪುರಕ್ಕೆ ಮಾತ್ರ ಅಲ್ಲ, ಧರ್ಮಕ್ಕೂ ಕೂಡ ವಿಪತ್ತಿದೆ ಅಂತೇಳಿ ಹೇಳ್ತಾನೆ. ಈ ಕೃಷ್ಣನ ಯೋಚನೆಗೆ ಅಡ್ಡ ಆಗದೇ ಇರೋ ಹಾಗೆ ಅರ್ಜುನ ಕೃಷ್ಣನ ಕಡೆಗೆ ನೋಡ್ತಾನೆ. ಆಗ ಕೃಷ್ಣ ಮುಂದುವರಿಸ್ತಾನೆ, ನೀನು ಸ್ಪರ್ಧೆಯಲ್ಲಿ ಗೆದ್ದಾಗ ಸ್ವಯಂವರಕ್ಕೆ ಬಂದಿದ್ದವ್ರು ಎಲ್ಲರೂ ಕೂಡ, ಅಂದರೆ ಎಷ್ಟೊಂದು ಜನ ಋಷಿಗಳು, ರಾಜರು ಎಲ್ಲರೂ ಎಷ್ಟು ಸಂತೋಷಪಟ್ಟರು ಗೊತ್ತಾ? ನೀನು ಗೆದ್ದಿದ್ದು ಧರ್ಮ ಗೆದ್ದ ಹಾಗೆ, ನಿನ್ನ ಗೆಲುವು ಧರ್ಮದ ಗೆಲುವು ಅಂತ ಅವರೆಲ್ಲರೂ ಅಂದುಕೊಂಡ್ರು ಅಂತ ಕೃಷ್ಣ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ನನ್ನ ಗೆಲುವು ಅಂದರೆ ಧರ್ಮದ ಗೆಲುವು ಅಂತ ಅವ್ರ್ಯಾಕೆ ಅಂದ್ಕೊಂಡ್ರು ಅಂತ ಕೇಳ್ತಾನೆ. ಆಗ ಕೃಷ್ಣ ತನ್ನೊಳಗೆ ಮಾತಾಡ್ಕೊಳ್ಳೋನ ಹಾಗೆ ಮುಂದುವರಿಸ್ತಾನೆ, ನೋಡು, ಪೂರ್ವದಲ್ಲಿ ಜರಾಸಂಧ, ಮಧ್ಯದಲ್ಲಿ ದುರ್ಯೋಧನ, ಉತ್ತರದಲ್ಲಿ ಶಕುನಿಯ ತಂದೆ ಸುಶಲ, ದಕ್ಷಿಣದಲ್ಲಿ ಶಿಶುಪಾಲ, ಈ ಥರ ಎಲ್ಲರೂ ಅಧರ್ಮಿಗಳಿದ್ದಾರೆ, ಅಧರ್ಮದ ರಾಜ್ಯ ನಡೀತಾ ಇದೆ. ಇವರು ಯಾರೂ ಆರ್ಯ ಸಂಪ್ರದಾಯಗಳನ್ನು ಮನ್ನಿಸೋದಿಲ್ಲ. ಅವರು ಯಾರ ಆಡಳಿತದಲ್ಲೂ ಕೂಡ ಧರ್ಮಕ್ಕೆ ಯೋಗ್ಯವಾದ ಗೌರವವನ್ನು ಕೊಡೋದೇ ಇಲ್ಲ ಅವರು. ಇನ್ನು ಹಸ್ತಿನಾಪುರದಲ್ಲಿ ತಾತ ಭೀಷ್ಮರು ಮತ್ತು ಪರಮಪೂಜ್ಯ ಮಾತೆ ಇದ್ದಾರೆ. ಅವರು ಇರೋವರೆಗೂ ಮಾತ್ರ ಧರ್ಮ ಅನ್ನೋದು ಹೆಸರಿಗೆ ಇರುತ್ತೆ. ಅಂದರೆ ಅವರುಗಳು ಹೊರಟೋದ್ರೆ ಅಲ್ಲಿ ಧರ್ಮ ಇರೋದಿಲ್ಲ, ಅಲ್ಲೂ ಕೂಡ ಅಧರ್ಮ ತಾಂಡವ ಆಡೋಕ್ಕೆ ಶುರುವಾಗುತ್ತೆ. ಇನ್ನು ನೀನು ಬಂದು ದ್ರೌಪದಿಯನ್ನು ಮದುವೆ ಮಾಡಿಕೊಂಡು ನೀವೆಲ್ಲರೂ ಮಾಡ್ಕೊಂಡಿರೋದ್ರಿಂದ ಧರ್ಮ ನಿಮ್ಮನ್ನು ರಕ್ಷಿಸುತ್ತೆ, ನೀವು ಕೂಡ ಧರ್ಮವನ್ನು ರಕ್ಷಿಸ್ತೀರಾ ಅಂತ ಹೇಳ್ಬಿಟ್ಟು ಎಲ್ಲರೂ ನಿಮ್ಮ ಕಡೆ ನೋಡ್ತಾ ಇದ್ದಾರೆ ಅಂಥೇಳಿ ಹೇಳ್ತಾನೆ ಕೃಷ್ಣ. ಆಗ ಅರ್ಜುನ ಹೇಳ್ತಾನೆ, ನೀನು ತುಂಬ ತಿರುಗುಮುರುಗ ಹೇಳ್ತಾ ಇದೀಯಾ, ಈ ಮಹಾದೀಕ್ಷೆಯನ್ನು ಕೊಟ್ಟವನು ನೀನು, ಇದರ ಗೆಲುವಿಗೆ ನಾನಲ್ಲ ಮುಖ್ಯ, ನೀನು ಅಂಥೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನೀವು ಒಟ್ಟಿಗೆ ಇದ್ದರೆ ಪಂಚಪಾಂಡವರು ಎಷ್ಟು ಶಕ್ತಿವಂತರು, ಅದು ನಿನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಅರ್ಜುನ ಒಂದು ಕ್ಷಣ ಯೋಚನೆ ಮಾಡ್ತಾನೆ, ಬಹಳ ತೊಡಕಿನ ಪರಿಸ್ಥಿತಿ ಇದು, ನಾವು 5 ಜನ ಒಟ್ಟಿಗೆ ಇರೋದು ಇಷ್ಟೊಂದು ಮುಖ್ಯ ಅಂತ ನನಗೆ ಯಾವತ್ತೂ ಅನಿಸಿರಲಿಲ್ಲ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನಿಮ್ಮ ಪರಿಸ್ಥಿತಿಯಲ್ಲಿ ನಿಮ್ಮ ಹಿರಿಯಣ್ಣ ಮಾಡಿರೋ ನಿರ್ಧಾರ ಅತ್ಯುತ್ತಮವಾದದ್ದು. ಅಂದರೆ ನಿನ್ನ ಶ್ರದ್ಧೆ ದುರ್ಬಲ ಆದಾಗ ನೀನು ದ್ವಾರಕೆಗೆ ಬಾ, ನಿನಗೆ ಬೇಕಾದಷ್ಟು ದಿನ ಇರು. ಆದರೆ ಪರರ ಪ್ರೀತಿಗಾಗಿ ಸಮರ್ಪಣೆ ಮಾಡಿಕೊಂಡ್ರೆ ಯಾವತ್ತೂ ನಷ್ಟ ಆಗೋದಿಲ್ಲ. ಬೇರೆಯವ್ರಿಗೋಸ್ಕರ ಅವರು ಸುಖವಾಗಿರಲಿ ಅಂತ ನೀನು ಸಮರ್ಪಣೆ ಮಾಡಿದ್ರೆ ನಿನಗದರಿಂದ ಸಂತೋಷವೇ ಸಿಕ್ಕತ್ತೆ, ಜೊತೆಗೆ ನಿನಗೆ ಯಾವತ್ತೂ ನಷ್ಟ ಆಗೋದಿಲ್ಲ ಅಂತ ಕೃಷ್ಣ ಅವನಿಗೆ ತಿಳಿ ಹೇಳ್ತಾನೆ. ಆವಾಗ ಅರ್ಜುನ ಹೇಳ್ತಾನೆ, ಗೋವಿಂದ, ನಾನು ತುಂಬ ದುರ್ಬಲ ಆಗಿದ್ದೀನಿ ಅಂತ. ಆಗ ಅರ್ಜುನ ಇದನ್ನು ಹೇಳಿಬಿಟ್ಟು ಕೆಳಗೆ ನೋಡ್ತಾನೆ, ಮತ್ತೆ ಮುಂದುವರಿಸ್ತಾನೆ, ನಾನು ತುಂಬ ಸ್ವಾರ್ಥಿ, ನನಗೆ ಅಧಿಕಾರ ಬೇಕು, ನಂಗೆ ತುಂಬ ಆಸೆ ಇದೆ, ಸುಖ ಸಂತೋಷಗಳ ಕನಸಿದೆ, ನನಗೆ ಅಂತ ಒಂದು ಸಾಮ್ರಾಜ್ಯ ಬೇಕು, ನನಗೆ ಒಬ್ಬನಿಗೆ ಒಬ್ಬ ಹೆಂಡತಿ ಇರಬೇಕು, ಈ ಕನಸು ನನಸಾಗಲಿಲ್ಲ ಅಂದರೆ ನಾನು ನಿಜವಾಗ್ಲೂ ಹುಚ್ಚನಾಗ ಆಗ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅರ್ಜುನ ತನ್ನ ಮನಸ್ಸಿನ ಮಾತನ್ನು ಕೃಷ್ಣನ ಹತ್ರ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅರ್ಜುನ, ನಿನಗೆ ನೀನೇ ಅನ್ಯಾಯ ಮಾಡ್ಕೋಬೇಡ, ಆ ಕನಸು ನಿನ್ನ ಬಲದ ಆಧಾರ, ಜೊತೆಗೆ ಉತ್ತಮವಾದ ವಿಷಯಗಳ ಕನಸು ಇಲ್ಲದವರು ಯಾರು ಬದುಕೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಇಲ್ಲ, ನೀನು ದುರ್ಬಲ ಅಲ್ಲ, ದೌರ್ಬಲ್ಯದ ಜೊತೆಗೆ ಸಂಗಡ, ಅದುಗಳ ಸಂಗಡ ನೀನು ಸೆಣಸಬೇಕು, ಆಗ ನಿನಗೆ ಬಲಪ್ರಾಪ್ತಿ ಆಗತ್ತೆ ಅಂತಲೂ ಕೂಡ ಕೃಷ್ಣ ಅರ್ಜುನನನ್ನು ಸಮಾಧಾನ ಮಾಡ್ತಾನೆ. ಅಂದರೆ ದ್ರೌಪದಿ 5 ಜನನ್ನ ಮದುವೆ ಮಾಡಿಕೊಂಡಿರೋದ್ರ ಬಗ್ಗೆ ಅರ್ಜುನನಿಗೆ ಸ್ವಲ್ಪ ಅಸಹನೆ ಇರುತ್ತೆ. ಏಕೆಂದರೆ ಪಂದ್ಯದಲ್ಲಿ ಗೆದ್ದವನು ತಾನು, ಪೂರ್ತಿ ತಾನು ಅವಳನ್ನು ಅನುಭವಿಸ್ಬೇಕು, ಅವಳು ತನಗೆ ಅಧೀನಳಾಗಿರಬೇಕು ಅನ್ನೋ ಒಂದು ಸ್ವಾರ್ಥ ಕೂಡ ಇರುತ್ತೆ. ಆದರೆ ಧರ್ಮದ ವಿಚಾರವಾಗಿ ಬಂದರೆ ಅವರು 5 ಜನವು ಒಟ್ಟಾಗಿ ಇರಬೇಕು ಅಂದರೆ ಅವಳು 5 ಜನನನ್ನು ಮದುವೆ ಮಾಡಿಕೊಳ್ಳೇಬೇಕು, ಜೊತೆಗೆ ಇರಲೇಬೇಕು, ಇದು ಧರ್ಮ ಅಂತ ಹೇಳಿಬಿಟ್ಟು ಎಲ್ಲರೂ ಹೇಳ್ತಿರ್ತಾರೆ. ಇದ್ರ ಬಗ್ಗೆ ಅವನಿಗೆ ಅಷ್ಟೊಂದು ಸಮ್ಮತಿ ಇರೋದಿಲ್ಲ. ಹಾಗಾಗಿ ಕೃಷ್ಣನ ಹತ್ರ ಅವನು ತನ್ನ ಒಳತೂಟಿಯನ್ನು ತೋಡ್ಕೊಳ್ತಾನೆ. ಆಗ ಕೃಷ್ಣ ಅವನಿಗೆ ಅದನ್ನು ತಿಳಿ ಹೇಳ್ತಾನೆ, ನೀವು 5 ಜನವು ಒಟ್ಟಾಗಿದ್ದರೆ ಮಾತ್ರ ಧರ್ಮವನ್ನು ಸ್ಥಾಪಿಸೋಕ್ಕೆ ಸಾಧ್ಯ. ಹಾಗಿರಬೇಕು ಅಂತಂದರೆ ನಿಮಗೆ ಒಬ್ಬಳೇ ಹೆಂಡತಿ ಇರೋದ್ರಿಂದ ನೀವು 5 ಜನವು ಒಟ್ಟಿಗೆ ಇರ್ತೀರಾ ಅಂತ ಹೇಳ್ಬಿಟ್ಟು ಅವನಿಗೆ ತಿಳಿ ಹೇಳ್ತಾನೆ. ಆದರೂ ಕೂಡ ಅರ್ಜುನ ಹೇಳೋದು, ತನಗೆ ಅಂತ ಒಂದು ಸಾಮ್ರಾಜ್ಯ ಬೇಕು, ತನಗೆ ಒಬ್ಬನಿಗೆ ಒಬ್ಬಳು ಹೆಂಡತಿ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇನ್ನು ಭೀಮ ಅಂದರೆ ಭೀಮಸೇನ, ಭೀಮಸೇನ ಅನ್ನೋದೇ ಅವನ ಪೂರ್ಣವಾದ ಹೆಸರು. ಅವನು ನಕ್ಕೊಂತ ನದಿಗೆ ಎದುರುಗಡೆ ಇರೋ ಕೊಠಡಿ ಹತ್ರಕ್ಕೆ ಬರ್ತಾನೆ. ಅಲ್ಲಿ ದ್ರುಪದ ರಾಜ ಇವನಿಗೋಸ್ಕರ ಕಾಯ್ತಾ ಇರ್ತಾನೆ. ಈ ಸ್ಥೂಲಕಾಯಕ್ಕೆ, ಬಲಿಷ್ಠ ದೇಹಕ್ಕೆ ಎಷ್ಟು ಸಾಧ್ಯ ಅಂತ ಯಾರೂ ನಿರೀಕ್ಷಣೆ ಮಾಡದೇ ಇರೋಷ್ಟು ಚಟುವಟಿಕೆಯಿಂದ ಸರಾಗವಾಗಿ ಭೀಮ ದೊರೆ ಮುಂದೆ ಹೋಗ್ತಾನೆ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಕೂತ್ಕೋ ಅಂತ ಹೇಳಿದ ರಾಜನ ಮುಂದೆ ತಾನೂ ಕೂಡ ಕೂತ್ಕೊಳ್ತಾನೆ. ಆಗ ದ್ರುಪದ ಹೇಳ್ತಾನೆ, ಭೀಮಸೇನ ನಿನಗೆ ಆಶೀರ್ವಾದ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಯಾವಾಗಲೂ ಮುಖ ಬಿಕ್ಕೊಂಡೇ ಇರ್ತಕ್ಕಂಥ ದ್ರುಪದನ ಮುಖದಲ್ಲೂ ಕೂಡ ಒಂದು ಮುಗುಳು ನಗೆ ಹರಡಿರುತ್ತೆ. ಭೀಮ ಬಹಳ ಸಂತೋಷದಿಂದ ಇರ್ತಾನೆ. ಚೆನ್ನಾಗಿದ್ದೀಯಾ ಅಂತ ರಾಜ ಅಳಿಯನನ್ನು ವಿಚಾರಿಸ್ತಾನೆ. ಭೀಮ ನಗ್ತಾನೆ, ನಿಮ್ಮನ್ನು ನೋಡಿ ನಾನು ಇನ್ನೂ ಚೆನ್ನಾಗಿ ಆಗ್ಬಿಟ್ಟಿದ್ದೀನಿ ಅಂಥೇಳಿ ಹೇಳ್ತಾನೆ. ನಿಮಗೆ ಒಂದು ಮಾತು ಹೇಳೋಕ್ಕೆ ಅಂತ ಬಂದೆ, ಅದು ಶುಭ ಸಮಾಚಾರ. ಕಾಂಪಿಲ್ಯದಿಂದ ಹಸ್ತಿನಾಪುರಕ್ಕೆ ಮಾಡೋ ಪ್ರಯಾಣದ ಮೇಲ್ವಿಚಾರಣೆಯನ್ನು ಅಣ್ಣ ನನಗೆ ಕೊಟ್ಟಿದ್ದಾನೆ. ಹಾಗಾಗಿ ಈ ಪ್ರಯಾಣದ ಮೇಲ್ವಿಚಾರಿಕೆಯನ್ನು ನಾನು ಮಾಡಬೇಕು, ನಿಮ್ಮ ಆಶೀರ್ವಾದ ಬೇಡಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಭೀಮ ದ್ರುಪದನಿಗೆ ಹೇಳ್ತಾನೆ. ಆಗ ದ್ರುಪದ ನಗು ಬರುತ್ತೆ ಅವನಿಗೆ, ನನ್ನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತಪ್ಪ, ಎಲ್ಲರ ಯೋಗಕ್ಷೇಮವನ್ನು ನೀನು ತಾನೇ ಸರಿಯಾಗಿ ನೋಡ್ಕೊಳ್ಳೋದು, ನನಗೆ ಆ ಧೈರ್ಯ ಇದೆ ಅಂಥೇಳಿ ಹೇಳ್ತಾನೆ. ಆಗ ಭೀಮ ನಗ್ತಾನೆ, ಖಂಡಿತವಾಗ್ಲೂ ಒಂದು ಮಾತು ಏನು ಗೊತ್ತಾ, ಬಹಳ ಗುಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಮತ್ತೆ ಹೇಳ್ತಾನೆ, ನೀವು ನಮಗೆ ಎಷ್ಟು ಆನೆ, ಎಷ್ಟು ಕುದುರೆ, ಎಷ್ಟು ರಥ ಕೊಡ್ತೀರಾ ಅಂತ ಅಣ್ಣ ಅನ್ಕೋತಾ ಇದ್ದ. ನಿಮ್ಮನ್ನು ಈ ವಿಷಯ ಕೇಳೋಕ್ಕೂ ಅವನಿಗೂ ಸಂಕೋಚ, ಆದರೆ ಏನು ಮಾಡಲಿ, ನಾನು ಪ್ರಯಾಣಕ್ಕೆ ಎಲ್ಲ ಸಿದ್ಧತೆ ಮಾಡಬೇಕಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಅಣ್ಣಂಗೆ ಕೇಳೋಕ್ಕೆ ಸಂಕೋಚ, ನೀವು ನಮ್ಗೆ ಎಷ್ಟು ಆನೆ ಕುದುರೆ ರಥ ಎಲ್ಲ ಕೊಡ್ತೀರಾ ಅಂತ ಕೇಳ್ತಾನೆ. ಈ ಭೀಮನ ಸಂಕೋಚದ ಕಲ್ಪನೆಯನ್ನು ಕೇಳಿ ದ್ರುಪದನಿಗೆ ತುಂಬ ನಗು ಬರುತ್ತೆ. ಆಮೇಲೆ ಭೀಮ ಅರ್ಧ ಕಣ್ಣನ್ನು ಮುಚ್ಚಿಕೊಂಡು ಹೇಳ್ತಾನೆ, ನಾನು ತುಂಬ ಸಂಕೋಚದ ಮನುಷ್ಯ ಅಂತ ಹೇಳಿಬಿಟ್ಟು. ಆ ದ್ರುಪದನಿಗೆ ತುಂಬ ನಗು ಬರುತ್ತೆ. ಕೃಷ್ಣ ನಿಮ್ಮನ್ನು ಮದುವೆ ಆಗಿದ್ದು ತುಂಬ ಸಂತೋಷ ಆಯಿತು, ಅದು ನಿಮ್ಮ 5 ಜನನ್ನು ಮದುವೆ ಮಾಡಿಕೊಂಡ್ಲಲ್ಲ, ನೀವು ನಮ್ಮಲ್ಲೇ ಇರೋದಾದರೆ ನನ್ನ ರಾಜ್ಯದಲ್ಲೇ ಒಂದು ಪಾಲನ್ನು ನಿಮಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಭೀಮ, ಏ ಛೇ ಛೇ ಎಲ್ಲಾದರೂ ಉಂಟಾ ಅಂತಾನೆ. ಆಮೇಲೆ ಹೇಳ್ತಾನೆ, ಈಗಾಗಲೇ ನಿಮ್ಮ ಮಗಳನ್ನು ನಿಮಗೆ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದೀವಿ, ಇನ್ನು ನಿಮ್ಮ ರಾಜ್ಯವನ್ನು ಬೇರೆ ತೊಗೊಂಡ್ಬಿಡ್ಬೇಕಾ ನಾವು? ಬೇಡ ಬೇಡ, ನಾವು ಹಸ್ತಿನಾಪುರಕ್ಕೆ ತಿರುಕರ ಹಾಗೆ ಹೋಗೋದು ಪ್ರಭುವಿಗೆ ಇಷ್ಟ ಇರಬಾರ್ದು ಅಂಥೇಳಿ ಹೇಳ್ತಾನೆ. ಆವಾಗ ದ್ರುಪದ ಹೇಳ್ತಾನೆ, ಹೌದೌದು, ನಿಮ್ಗೇನು ಬೇಕು ಅಂತ ಸ್ಪಷ್ಟವಾಗಿ ಕೇಳಿ ನಾನು ಕೊಡ್ತೀನಿ ಅಂತಾನೆ. ಭೀಮ ಎಳೆ ಮಗುವಿನ ಹಾಗೆ ನಗ್ತಾನೆ. ಅವನ ನಗುವನ್ನು ನೋಡಿ ದ್ರುಪದನಿಗೂ ಕೂಡ ನಗು ಬರುತ್ತೆ. ನೋಡಲಿಕ್ಕಿಷ್ಟು ಭೀಮಕಾಯ ಆದರೆ ಇವನ ಮನಸ್ಸು ಎಳೆ ಮಗುವಿನ ಹಾಗಿದೆಯಲ್ಲ ಅಂಥೇಳಿ ಅಂದ್ಕೊಳ್ತಾನೆ. ಆಗ ಭೀಮ ಹೇಳ್ತಾನೆ, ಪ್ರಭು ಅಣ್ಣ ಏನು ಕೇಳ್ದ ಗೊತ್ತಾ, ಆದರೆ ನನಗೆ ಹೇಳ್ದ ನೀನೇನು ಕೇಳಬೇಡ ಅಂತ, ಆದರೆ ನಾನು ಕೇಳ್ತೀನಿ ಅಂತ ಧ್ವನಿಯನ್ನು ತಗ್ಗಿಸಿ ಹೇಳ್ತಾನೆ. ಆಗ ದ್ರುಪದ ಹೇಳ್ತಾನೆ, ಏನು ನಿನಗೆ ಬೇಕಾದ್ದಕ್ಕೂ ನಿಮ್ಮ ಅಣ್ಣಂಗೆ ಬೇಕಾದ್ದಕ್ಕೂ ಏನೋ ವ್ಯತ್ಯಾಸ ಇದೆಯೇನೋ, ಅಂದರೆ ನೀನು ಬೇರೆ ಅವನು ಬೇರೆ ಕೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ.
ಆಗ ಭೀಮ ಹೇಳ್ತಾನೆ, ಹೌದು ಹೌದು, ನಮ್ಮಣ್ಣ ತುಂಬ ಸಾಧು ಪುರುಷ ಅವನು. ಇನ್ನು ನನ್ನ ವಿಚಾರನೇ ಬೇರೆ, ಏಕೆಂದರೆ ನಾನು ದೊರೆ, ನಾನು ವೃಕೋದರ ಆದವನು, ನಾನು ಸಾಧು ಪುರುಷರ ಸಂರಕ್ಷಕನಾಗಿದ್ದೆ. ಆದರೆ ಈ ಮಾತು ನೀವು ಯಾರಿಗೂ ಹೇಳಬೇಡಿ ಅಂತ ಮತ್ತೆ ವಿನಯವನ್ನು ನಟಿಸೋಕ್ಕೆ ಹೋಗ್ತಾನೆ. ಆಗ ದ್ರುಪದ ಹೇಳ್ತಾನೆ, ಸರಿ ಆಯಿತು, ಅಣ್ಣ ಏನು ಕೇಳ್ತಾರೆ ಮೊದಲು ಅದನ್ನು ಹೇಳು ಅಂತ ಹೇಳ್ತಾನೆ. ನಿಮ್ಮನ್ನೇನು ಕೇಳಕೂಡ್ದು ಅಂತ ಅಣ್ಣ ಹೇಳಿದ್ದಾನೆ, ನೀವು ತಲಾ ಎಲ್ರಿಗೂ ಒಂದೊಂದು ತೆಂಗಿನಕಾಯಿ ಕೊಟ್ಟರೆ ಸಾಕು, ಕೊಡದಿದ್ರೂ ನಮಗೆಲ್ಲರಿಗೂ ಸಂತೋಷನೇ ಅಂತೇಳಿ ಹೇಳ್ತಾನೆ. ಅಬ್ಬಾ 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 ಅಂತ ದ್ರುಪದ ಮತ್ತೆ ನಗಕ್ಕೆ ಶುರು ಮಾಡ್ತಾನೆ. ಇಂಥ ಮಾತನ್ನೆಲ್ಲ ನನಗೆ ಬಿಟ್ಬಿಡಿ ನೀವು, ಯಾಕಂದರೆ ನಮ್ಮ ನಮ್ಮ ಮಾತು ನೀವೆಲ್ಲಿ ಹೆಚ್ಚಾಗಿ ಕೊಟ್ಟುಬಿಡ್ತೀರೋ ಅಂತ ಅಣ್ಣಂಗೆ ಚಿಂತೆ ಆಗಿಬಿಟ್ಟಿದೆ, ಹಾಗಾಗಿ ಜಾಸ್ತಿ ಏನು ಕೊಡಬೇಡಿ ಅಂಥೇಳ್ಬಿಟ್ಟು ಮತ್ತೆ ಭೀಮ ರಾಗವನ್ನು ತೆಗಿತಾನೆ. ಆಗ ದ್ರುಪದನಿಗನ್ಸುತ್ತೆ, ಎಲ್ಲಿ ಕೊಡದೆ ಬಿಟ್ಟು ಹೋಗೋಕ್ಕಾಗತ್ತಾ ಅಂತ ನಿನಗೆ ಚಿಂತೆನೇನು, ಅದು ಕ್ಷತ್ರಿಯನಿಗಿರಬೇಕಾದ ಒಳ್ಳೆ ಗುಣನೇ, ಆಯಿತು ನಿನಗೇನು ಬೇಕು ಹೇಳು ಅಂತ ಕೇಳ್ತಾನೆ. ನನಗೆ ಬೇಕು ಅನಿಸಿರೋ ವಸ್ತುಗಳ ಬಗ್ಗೆ ನನಗ್ಯಾಕೆ ಚಿಂತೆ, ಸುಮ್ಮನೆ ತೊಗೊಂಡ್ಬಿಡೋದೆ, ನಾನೇ ನಿಮ್ಮನ್ನು ಕೇಳಲ್ಲ, ಕೇಳದೆ ತೊಗೊಂಡ್ಬಿಡ್ತೀನಿ ಅಂಥೇಳಿ ಭೀಮ ಹಾಸ್ಯವಾಗಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.